ಕರುಣೆಯ ಕಡಲಿನ ಮಮತೆಯ ಮಡಿಲಿನ ಶ್ರೀ ಮಹಾಲಕ್ಷ್ಮೀ ಬಾರಮ್ಮ. ವೆಂಕಟರಮಣನ ಬಿಂಕದ ರಾಣಿ ಸಂಕಟವನ್ನು ಕಳೆಯಮ್ಮ. ಮಂದಾರ ಪುಷ್ಪದ ಶ್ರೀ ಮಹಾಲಕ್ಷ್ಮೀ ಮಂದಮತಿಯನು ನೀಗಮ್ಮ. ವೈಕುಂಠದರಸಿ ವೈಕುಂಠವಿಳಿದು ಭಕ್ತರ ಮನೆಗೆ ಬಾರಮ್ಮ. ತಾವರೆ ಹೂವನು ತಾಮ್ರದ ಕೊಡದಲ್ಲಿ ತಂಪು ಇಂಪಾಗಿ ತಂದಿರುವೆ. ಮಾವು ಬೇವಿನ ತೋರಣದಲ್ಲಿ ಮನೆಯನ್ನು ಸಿಂಗರಿಸಿರುವೆ. ಭಾಗ್ಯ ನೀಡುವ ಭಾಗ್ಯದಾತೆಗೆ ಬಾಗಿನವನ್ನು ಅರ್ಪಿಸುವೆ. ಅಂದದ ಚಂದದ ಮುದ್ದು ಲಕ್ಷ್ಮಿಯ ದರ್ಶನಕ್ಕಾಗಿ ಕಾದಿರುವೆ. ರಂಗೋಲಿ ಚಿತ್ತಾರ ನಾ ಬಿಡಿಸಿರುವೆ, ನಲಿಯುತ ಒಲಿಯುತ ಬಾರಮ್ಮ. ತೆಂಗು ಬಾಳೆಯ ಹೊಂಬಾಳೆಯಲ್ಲಿ ಸಿರಿ ಸೌಭಾಗ್ಯವ ನೀಡಮ್ಮ. ಅರಿಶಿನ ಕುಂಕುಮ ಗಂಧಾಕ್ಷತೆಯ ಘಮಲಲಿ ನೀನು ನೆಲೆಸಮ್ಮ. ಪಾಮರ ಜನರ ಪಾವನ ರೂಪಿಣಿ ಪಾಪ ಕರ್ಮವನ್ನು ಕಳೆಯಮ್ಮ. ಹಸಿರಲಿ ಉಸಿರಲಿ ಬಾನಲಿ ಭುವಿಯಲಿ ಹಾರುತ ತೇಲುತ ಬಾರಮ್ಮ. ಬೀಸೋ ಗಾಳಿಗೂ ಪೈರಿಗೂ ಅನೋನ್ಯ ಸಂಬಂಧ ನೀಡಮ್ಮ. ಭಕ್ತಿ ಸಾಗರದ ಮುಕ್ತಿ ಮಂದಿರಕ್ಕೆ ಪ್ರವೇಶ ಮಾಡು ಲಕುಮಮ್ಮ. ಶುಕ್ರವಾರದಲ್ಲಿ ಶ್ಲೋಕವ ಪಠಿಸುವೆ, ಸಾಂತ್ವನ ನೀಡು ನಮ್ಮಮ್ಮ. ತನುವಿನ ತಳಮಳ, ಮನಸ್ಸಿನ ಕಳವಳ, ಗ್ರಹ ಬಾಧೆಯನ್ನು ಕಳೆಯಮ್ಮ. ಹಾಲ್ಗಡಲಿನ ಅಲೆಯಲೆಯಂತೆ ಅನುರಾಗದಿಂದ ಹರಸಮ್ಮ. ಕಮಲವದನೆಯೇ, ಕಮಲ ನಯನೆಯೇ, ಕಮಲನಾದನ ಪ್ರಿಯ ಸತಿಯೇ, ಕಮಲವ ಕರದಲ್ಲಿ ಹಿಡಿಯುತ್ತ ಬಂದ ಶ್ರೀಹರಿಯ ಅರ್ಧಾಂಗಿಯೇ. ಸುಮಂಗಲೆಯರ ಸುಸ್ವರ ಕೇಳುತ್ತ ನಾದ ಸ್ವರದಲ್ಲಿ ಬಾರಮ್ಮ.
ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ರೀ ಮಹಾಲಕ್ಷ್ಮಿಯೈ ನಮಃ. ಎಲ್ಲ ಭಕ್ತಾದಿಗಳಿಗೂ ವರಮಹಾಲಕ್ಷ್ಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ವಿಶೇಷವಾಗಿ ಹೊಸಕೋಟೆ ಟೌನ್ನ ಮೇಲಿನ ಪೇಟೆಯಲ್ಲಿ ಅನಾದಿ ಕಾಲದಿಂದ ನೆಲೆಸಿರುವಂತಹ ಆ ಮಹಾಲಕ್ಷ್ಮಿಯ ದೇವಿಗೆ ವರಲಕ್ಷ್ಮಿಯ ಹಬ್ಬದ ಪ್ರಯುಕ್ತವಾಗಿ ವಿಶೇಷವಾಗಿ ಪ್ರಾತಃ ಕಾಲದಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡಿ, ಅದಾದ ಮೇಲೆ ಆ ದೇವಿಗೆ ವಿಶೇಷವಾಗಿ ಅಲಂಕಾರ ಸೇವೆಯನ್ನು ಮಾಡಿ, ಮಹಾಮಂಗಳಾರತಿಯನ್ನು ಮಾಡಿ, ಎಲ್ಲ ಭಕ್ತಾದಿಗಳು ವಿಶೇಷವಾಗಿ ಆ ದೇವಿಯ ದರ್ಶನವನ್ನು ಮಾಡಿ, ಆ ದೇವಿಯ ಅನುಗ್ರಹವನ್ನು ಪಡೆದುಕೊಂಡು, ಆ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ವಿಶೇಷವಾಗಿ ಆ ದೇವಿ ಆ ಸಕಲ ಭಕ್ತಾದಿಗಳಿಗೂ ಧನಕನಕ ವಸ್ತು ವಾಹನಗಳನ್ನೆಲ್ಲ ಅಭಿವೃದ್ಧಿಯನ್ನು ಮಾಡಿ ಅಷ್ಟೈಶ್ವರ್ಯವನ್ನು ಕೊಟ್ಟು, ಅದೇ ರೀತಿ ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ಈ ದೇವಾಲಯದ ಧರ್ಮಕರ್ತಕರಾದಂತಹ ರವಿಕುಮಾರ್ ಸಾರು, ಅದೇ ರೀತಿ ಅವರ ಧರ್ಮಪತ್ನಿಯಾದಂತಹ ಹೇಮಲತಾ ಅಕ್ಕ, ಅದೇ ರೀತಿ ಕಿಶೋರ್ ಕುಮಾರ್ ಅವರು, ಅದೇ ರೀತಿ ಚಂದನ್ ಅವರು ವಿಶೇಷವಾಗಿ ಈ ದೇವಾಲಯ ಸೇವೆಯನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಅವರ ಕುಟುಂಬರು ಸಹ ವಿಶೇಷವಾಗಿ ಮಹಾಲಕ್ಷ್ಮಿಯ ಅನುಗ್ರಹವಾಗಿ ಅವರ ಕುಟುಂಬದಕ್ಕೆ ಸದಾಕಾಲ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ. ಇದೇ ರೀತಿ ಸಕಲ ಭಕ್ತಾದಿಗಳು ದಿನೇ ದಿನೇ ದೇವಿಯ ಆ ದೇವಿಯ ಸ್ಥಾನಕ್ಕೆ ಬಂದು ಆ ದೇವಿಯ ಅನುಗ್ರಹ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕೆಂದು ಆ ದೇವಿಯಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ನಾವು ಸಹ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಹರಿ ಓಂ, ಸ್ವಸ್ತಿ.